ಹರೇ ರಾಮ. ಮರೆತು ಹೋದ ಮನೆಯ ಮಾತನ್ನು ಮರಳಿ ನೆನಪಿಸುವ ಮಹಾಪರ್ವ ಸ್ವಭಾಷಾ ಚಾತುರ್ಮಾಸ್ಯ. ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಭವ್ಯ ತಪೋಬಲದಿಂದ ಸಿದ್ಧವಾದಂತಹ ಈ ಚಾತುರ್ಮಾಸ್ಯ ನಮಗೆಲ್ಲ ನಿಜಾರ್ಥದ ಮಹಾಪರ್ವವಾಗಿದೆ. ಭಾಷೆ ಭಾವದ ಪ್ರತಿಬಿಂಬ ಅಂತ ಒಂದು ಮಾತಿದೆ. ಹಿರಿಯರು ಹೇಳಿದ ಮಾತು ಬಹಳ ನೆನಪಾಗುತ್ತೆ ಈ ಸ್ವಭಾಷಾ ಚಾತುರ್ಮಾಸ್ಯ ಅಂತ ಬಂದಾಗ. ಭಾಷಣಾದೇವ ಭಾಷಾ, ಯಾವುದು ಸದಾಕಾಲ ನಮ್ಮ ನಾಲಿಗೆಯ ಮೇಲೆ ಶಬ್ದದ ರೂಪದ ನರ್ತನವನ್ನು ಮಾಡುತ್ತಾ ನಮ್ಮ ಭಾವವನ್ನು ಇನ್ನೊಬ್ಬರಿಗೆ ತಲುಪಿಸ್ತದೋ ಅದನ್ನು ಭಾಷೆ ಅಂತ ಹೇಳಿದರು. ಹಿರಿಯರು ಆಡ್ತಾರೆ, ಇದಂ ಅಂಧತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿಃ ಆಸಂಸಾರಂ ನ ದೀಪ್ಯತೆ. ಈ ಮಾತಿನ ಒಟ್ಟು ತಾತ್ಪರ್ಯವಾಗಿ ನಮಗೆ ಈ ಸ್ವಭಾಷಾ ಚಾತುರ್ಮಾಸ್ಯ ಚೆನ್ನಾಗಿ ಅದರ ನಿದರ್ಶನವಾಗಿ ಕಾಣುತ್ತದೆ. ಶಬ್ದವೆನ್ನುವಂತಹ ಅನುಪಮವಾದಂತಹ ಸಂಪತ್ತನ್ನು ಸಂಪತ್ತು ಈ ಜಗತ್ತನ್ನು ಬೆಳಗದೆ ಹೋದರೆ ಎಲ್ಲ ರೀತಿಯ ಬೆಳಕಿದ್ದು ಈ ಜಗತ್ತು ಕತ್ತಲಿನಿಂದಲೇ ಕೂಡಿರ್ತದೆ ಅಂತ ಹಿರಿಯರೊಬ್ಬರು ಹೇಳಿದ್ರು. ವರ್ತಮಾನ ಕಾಲದಲ್ಲಿ ಶ್ರೀ ಸಂಸ್ಥಾನವು ಅದನ್ನೇ ಮೂಲಾಧಾರವಾಗಿಟ್ಟುಕೊಂಡು ಸ್ವಭಾಷಾ ಚಾತುರ್ಮಾಸ್ಯವನ್ನ ನಮಗೆಲ್ಲ ಆಶೀರ್ವಾದದ ರೂಪದಲ್ಲಿ ಕೊಡ್ತಾ ಇದೆ. ಇದರ ಹಿಂದೆ ಇರಬಹುದಾದ ಬಹಳ ಸೊಗಸಾದಂತಹ ಆ ಅಡಿ ಬರಹ ಏನಿದೆ ಅದೇ ಅದರ ಒಟ್ಟೂ ಸ್ವರೂಪವನ್ನು ನಮಗೆ ತಿಳಿಸಿಕೊಡ್ತದೆ. ಮರೆತು ಹೋದ ಮನೆಯ ಮಾತು. ನಾವು ಇವತ್ತಿಗೆ ಮನೆಯನ್ನೇ ಬಹಳಷ್ಟು ಮರೆತಿದ್ದೇವೆ. ನಾವಿದ್ದಲ್ಲೇ ಮನೆ ಕಟ್ಟಿಕೊಳ್ಳುವಂತಹ ಸನ್ನಿವೇಶಕ್ಕೆ ನಾವು ತೆರೆದುಕೊಂಡಿದ್ದೇವೆ. ನಮ್ಮ ಮೂಲ ಮನೆ ಮರೆತಿದೆ. ಸಂಸ್ಥಾನ ಮೊದಲು ಮೂಲ ಮನೆಯನ್ನು ನೆನಪಿಸ್ತದೆ ಅಂತ ನನಗನ್ನಿಸ್ತದೆ. ನಮ್ಮ ಮೂಲ ಮನೆಯನ್ನು ನಾವು ನೆನಪಿಟ್ಕೊಳ್ಬೇಕು. ಜೊತೆಗೆ ಮೂಲ ಮನೆಯ ನೆಲೆಯಾದ ಬೆಲೆಯಾದ ಕಲೆಯಾದ ಭಾಷೆಯನ್ನೂ ನಾವು ನೆನಪಿಟ್ಕೊಳ್ಬೇಕು ಅಂತ ಹೇಳ್ತಾ ಇದೆ. ಅದರ ಮುಂದುವರಿದು ಹೇಳ್ತಾ ಇದೆ, ಮರೆತು ಹೋದ ಮನೆಯ ಮಾತನ್ನು ನೆನಪಿಸುವ ಮಹಾಪರ್ವ, ಮರಳಿ ನೆನಪಿಸುವ ಮಹಾಪರ್ವ. ಇದು ಕೂಡ ಮಹಾಪರ್ವದ ಉಪಾಧಿಯಲ್ಲಿ ಇರಬಹುದಾದಂತಹ ಒಂದು ಚಾತುರ್ಮಾಸ್ಯ ಎನ್ನುವುದನ್ನು ಹೇಳ್ತಾ ಸ್ವಭಾಷಾ ಎನ್ನುವಂತಹ ಮಾತೇನಿದೆ ಅದು ಈ ಭಾಷೆಯ ಇನ್ನೊಂದು ಎತ್ತರವನ್ನು ತಲುಪಿಸ್ತಾ ಇದೆ, ನಮಗೆ ತಿಳಿಸ್ತಾ ಇದೆ ಅಂತ ನನಗನ್ಸುತ್ತೆ. ನಮ್ಮ ಮಾತೃಭಾಷೆಯನ್ನ ತಿಳಿಸುವಂತಹ ಈ ಕೈಂಕರ್ಯದಲ್ಲಿ ಮಾತೃಭಾಷಾ ರೂಪದಲ್ಲಿ ಪ್ರಾಯಃ ಶ್ರೀ ಸಂಸ್ಥಾನ ಕನ್ನಡ ಭಾಷೆಯನ್ನು ಸ್ವಭಾಷಾ ಚಾತುರ್ಮಾಸ್ಯ ಎನ್ನುವಂತಹ ಆ ಶಬ್ದದ ಹೊಂದಾಣಿಕೆಯಿಂದ ಸಂಸ್ಕೃತ ಭಾಷೆಯನ್ನು ಸೇರಿಕೊಂಡು ಎರಡನ್ನೂ ಮಾತೃಭಾಷೆ ಅಂತ ಹೇಳಿದ ಹಾಗೆ ಕಾಣ್ತಾ ಇದೆ. ಆದ್ದರಿಂದ ಆ ಶಬ್ದದ ಸಂಪೂರ್ಣವಾದಂತಹ ಸ್ವರೂಪದಲ್ಲಿ ನನ್ನ ಭಾಷೆ, ನನಗೆ ಮನೆಯಲ್ಲಿ ನಾನು ಕೇಳಿ ತಿಳಿದು ಕಲಿತು ಆಡುವಂತಹ ಭಾಷೆ, ಅದು ನನ್ನ ಅಮ್ಮನ ಭಾಷೆ. ನಾನು ಹುಟ್ಟುವ ಮೊದಲೇ ಪ್ರೀತಿ ಹುಟ್ಟಿದ ಅಮ್ಮನ ಗರ್ಭದ ಒಳಗೆ ಅಮ್ಮ ಅಂತ ಹೇಳಿದಂತಹ ಆ ಭಾವದ ಭಾಷೆ ಇವತ್ತು ನಮ್ಮ ಮಾತೃಭಾಷೆ ಅಂತಾದರೆ, ಅದಕ್ಕೆ ಮೂಲಾಧಾರವಾಗಿರುವ ಮಾತೃಭಾಷಾಣಾಂ ಯಾ ಮಾತೃಭಾಷಾ ಸಾ ಸಂಸ್ಕೃತ ಭಾಷಾ ಎನ್ನುವಂತಹ ನೆಲೆಯಿಂದ ನೋಡಿದಾಗ ಸಂಸ್ಕೃತ ಭಾಷೆಯೂ ಈ ಹಿನ್ನೆಲೆಯಲ್ಲಿ ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಭಾಷಾ, ಸ್ವಸ್ಯ ಭಾಷಾ, ನನ್ನ ಭಾಷೆ, ನನ್ನ ಭಾವದ ಭಾಷೆ, ನನ್ನ ದೇಶದ ಭಾಷೆ, ನನ್ನ ದೇವನ ಭಾಷೆ, ನನ್ನ ದೇಹದ ಭಾಷೆ, ಹೀಗೆ ಆ ಭಾಷಾ ಪ್ರಪಂಚವನ್ನು ವಿಸ್ತಾರ ಮಾಡುತ್ತಾ ನಮಗೆ ಮರಳಿ ನೆನಪಿಸುವಂತಹ ಕಾರ್ಯವನ್ನ ಒಂದು ಆಶೀರ್ವಾದದ ರೂಪದಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಗುರುಚರಣಾರವಿಂದಗಳಿಗೆ ನತಮಸ್ತಕನಾಗಿ ಇಂತಹ ನೆಲೆಯಲ್ಲಿ ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇರುವಂತಹ ಶ್ರೀ ಸಂಸ್ಥಾನದ ಮಾರ್ಗದರ್ಶನ ಆಶೀರ್ವಾದ ಇದೇ ನೆಲೆಯಲ್ಲಿ ನಮಗಿರಲಿ. ಸ್ವಭಾಷಾ ಚಾತುರ್ಮಾಸ್ಯ ಬಹಿರಂಗದ ಶುದ್ಧಿ, ಸ್ವಭಾವ ಚಾತುರ್ಮಾಸ್ಯ ಅಂತರಂಗದ ಶುದ್ಧಿ, ಅಂತರಂಗ ಬಹಿರಂಗಗಳ ಸಮನ್ವಯದ ದ್ಯೋತಕವಾಗಿರುವಂತಹ ಶ್ರೀ ಸಂಸ್ಥಾನ ಸದಾಕಾಲ ಬೆಳಗುತ್ತಾ ಬೆಳಗುತ್ತಾ ನಮ್ಮ ಮನಸ್ಸಿನ ಕತ್ತಲೆಯನ್ನು, ನಮ್ಮ ಭಾಷೆಯಲ್ಲಿರಬಹುದಾದ ಅಂಧಕಾರವನ್ನು ದೂರಗೊಳಿಸಲಿ ಅಂತ ಹೇಳ್ತಾ ಈ ಮಾತುಗಳನ್ನು ಶ್ರೀ ಸೀತಾ ಲಕ್ಷ್ಮಣ ಹನುಮತ್ ಸಹಿತ ಶ್ರೀ ರಾಮಚಂದ್ರ ದೇವರು ಹಾಗೂ ಚಂದ್ರಮೌಳೀಶ್ವರನ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಗುರುಗಳ ಚಾತುರ್ಮಾಸ್ಯದ ಶುಭ ಸಂದರ್ಭದಲ್ಲಿ ಗುರುಚರಣಾರವಿಂದಗಳಿಗೆ ಸಮರ್ಪಿಸ್ತಾ ಇದ್ದೇನೆ. ಹರೇ ರಾಮ. ನಮಸ್ಕಾರ.